ಎಲ್ಲ ವೀಕ್ಷಕರಿಗೂ knownow ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಇನ್ನ ವಿಡಿಯೋದಲ್ಲಿ ktet ಪರೀಕ್ಷೆಯ ಸಿದ್ಧತೆಗಾಗಿ ಗಣಿತದ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸ್ತಾ ಹೋಗೋಣ. ಅದರಲ್ಲಿ ಪ್ರಮುಖವಾಗಿ ಪತ್ರಿಕೆ ಒಂದರಲ್ಲಿರುವಂಥ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸೋಣ. ಏನಕ್ಕೆ ಅಂದರೆ ಇದು ಪ್ರಶ್ನೆ ಪತ್ರಿಕೆ 1 ಮತ್ತು ಪತ್ರಿಕೆ 2 ಬರೆಯುವಂಥ ಎಲ್ಲ ವಿದ್ಯಾರ್ಥಿಗಳಿಗೂ ಸಹ ಉಪಯುಕ್ತ ಆಗುತ್ತೆ. ವೀಕ್ಷಕರೇ, ನೀವು ಇದೇ ಮೊದಲ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡ್ತಿದ್ರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈಗ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸ್ತಾ ಹೋಗೋಣ. ಮೊದಲ ಪ್ರಶ್ನೆ, ಎ, ಬಿ ಮತ್ತು ಸಿ ಈ ಮೂವರ ಸಂಬಳದ ಅನುಪಾತವು ಕ್ರಮವಾಗಿ 5:3:2 ಆಗಿದೆ. ಕ್ರಮವಾಗಿ ಅವರ ಸಂಬಳದಲ್ಲಿನ ಹೆಚ್ಚಳವು 20%, 10% ಮತ್ತು 20% ಆದಾಗ ಆ ಮೂವರ ಸಂಬಳದ ಹೊಸ ಅನುಪಾತವೆಷ್ಟು ಅಂತ ಕೇಳಿದರೆ, ಆಪ್ಷನ್ 1 20:9:11, ಆಪ್ಷನ್ 2 20:11:8, ಆಪ್ಷನ್ 3 22:11:9, ಆಪ್ಷನ್ 4 22:9:11. ಮೊದಲಿಗೆ ಸಮಸ್ಯೆಯಲ್ಲಿರುವಂಥ ದತ್ತಾಂಶಗಳನ್ನು ಬರ್ಕೊಳ್ಳೋಣ. ಎ ಇಷ್ಟು ಬಿ ಇಷ್ಟು ಸಿ ಅವರ ಸಂಬಳವು ಕ್ರಮವಾಗಿ 5:3:2ರಲ್ಲಿದೆ. ಸೊ ಈಗ ಈ ಮೂರೂ ಜನರ ಸಂಬಳವನ್ನು ನಾವು 100 ರೂಪಾಯಿ ಅಂತ ಇಟ್ಕೊಂಡ್ರೆ ಅವಾಗ ಎಷ್ಟಾಗುತ್ತೆ? ಎಗೆ ಸಂಬಳ ಎಷ್ಟಾಗುತ್ತೆ? 50 ರೂಪಾಯಿ. ಹಾಗೆ ಬಿಗೆ 30 ರೂಪಾಯಿ, ಸಿಗೆ 20 ರೂಪಾಯಿ ಆಗಿ ಡಿವೈಡ್ ಆಗುತ್ತೆ. ಇದೆಲ್ಲವೂ ಈ ಮೂರು ಜನರ ಸದ್ಯದ ಸಂಬಳ ಆಗಿದೆ. ತದನಂತರ ಕ್ರಮವಾಗಿ ಅವರ ಸಂಬಳದಲ್ಲಿ 20%, 10%, 20% ಹೆಚ್ಚಾಗ್ತಾ ಹೋಗುತ್ತೆ. ಅಂದರೆ ಎಗೆ 20% ಹೆಚ್ಚಾಗುತ್ತೆ. ಹಾಗಾದರೆ ನಮ್ಗೆ ಈಗಾಗಲೇ ಗೊತ್ತು, ಎಗೆ ಸಂಬಳ 50 ರೂಪಾಯಿ ಇದೆ, ಅದಕ್ಕೆ 20% ಅಂತಂದರೆ ಈಗ 50 ರೂಪಾಯಲ್ಲಿ 10% ಅಂದರೆ 5 ರೂಪಾಯಿ, 20% ಅಂದರೆ 10 ರೂಪಾಯಿ. ಸೊ 50 ಪ್ಲಸ್ 10 ಎಷ್ಟಾಗುತ್ತೆ? 60 ರೂಪಾಯಿ ಏನ ಹೊಸ ಸಂಬಳ ಆಗುತ್ತೆ. ಅದೇ ರೀತಿಯಾಗಿ ಬಿನ ಸಂಬಳವನ್ನು ಲೆಕ್ಕ ಹಾಕಿದಾಗ ಅವನಿಗೆ 10% ಹೆಚ್ಚಾಗ್ತಾ ಇದೆ. ಅಂದರೆ 30 ರೂಪಾಯಿಗೆ 10% ಅಂತಂದರೆ 3 ರೂಪಾಯಿ ಜಾಸ್ತಿ ಆಗ್ತಿದೆ. ಅಂದರೆ 30 ಪ್ಲಸ್ 3 33 ರೂಪಾಯಿ ಆಗುತ್ತೆ. ಇದೇ ರೀತಿಯಾಗಿ ಸಿ ಯ ಹೊಸ ಸಂಬಳವನ್ನು ಕಂಡುಹಿಡಿಯೋಣ. ಸಿಗೆ ಆಲ್ರೆಡಿ ಸಂಬಳ 20 ರೂಪಾಯಿ ಇದೆ, ಅದಕ್ಕೆ 20% ಸಂಬಳ ಹೆಚ್ಚಾಗ್ತಿದೆ. ಅವಾಗ ಎಷ್ಟಾಗುತ್ತೆ? 20 ರೂಪಾಯಲ್ಲಿ 10% ಅಂದರೆ 2 ರೂಪಾಯಿ, 20% ಅಂದರೆ 4 ರೂಪಾಯಿ. 20 ಪ್ಲಸ್ 4 24 ರೂಪಾಯಿ ಅವನ ಹೊಸ ಸಂಬಳ ಆಗಿದೆ. ಈಗ ನಮಗೆ ಎ, ಬಿ ಮತ್ತು ಸಿ ಮೂರು ಜನರ ಹೊಸ ಸಂಬಳ ಗೊತ್ತಿದೆ. ಅಲ್ಲಿ ಕೇಳಿರೋದೇನು? ಈ ಮೂವರ ಸಂಬಳದ ಹೊಸ ಅನುಪಾತವೆಷ್ಟು ಅಂತ. ಸೊ ಇವುಗಳನ್ನು ಅನುಪಾತದಲ್ಲಿ ಬರ್ಕೊಂಡಾಗ ನಮಗೆ ಯಾವ ರೀತಿ ಸಿಗುತ್ತೆ? 60:33:24 ಅಂತ ಸಿಗುತ್ತೆ. ಸೊ ಇದನ್ನು ನಾವು ಸುಲಭ ರೂಪಕ್ಕೆ ತಂದಾಗ ಈ ಮೂರು ಸಂಖ್ಯೆಗಳು ಮೂರರಿಂದ ಭಾಗ ಆಗೋದ್ರಿಂದ 3 20 60, 3 11 33, 3 8 24. ಸೊ ನಮ್ಗೆ ಎಷ್ಟು ಸಿಗುತ್ತೆ? 20:11:8. ಸೊ ಇದು ಆ ಮೂವರ ಹೊಸ ಸಂಬಳದ ಅನುಪಾತ ಆಗಿದೆ. ಆದ್ದರಿಂದ ಆಪ್ಷನ್ 2 20:11:8 ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಎಕ್ಸ್, ವೈ ಮತ್ತು ಝೆಡ್ ಮೂವರಿಗೆ ಒಂದು ಮೊತ್ತದ ಹಣವನ್ನು 3:7:12ರ ಅನುಪಾತದಲ್ಲಿ ಹಂಚಲಾಗಿದೆ. ಎಕ್ಸ್ ಮತ್ತು ವೈಗಳ ಅನುಪಾತದ ಹಂಚಿಕೆಯ ವ್ಯತ್ಯಾಸವು 1600 ರುಗಳಾದಾಗ ವೈ ಮತ್ತು ಝೆಡ್ಗಳ ಹಂಚಿಕೆಯ ಅನುಪಾತದ ವ್ಯತ್ಯಾಸವೆಷ್ಟು ಅಂತ ಕೇಳಿದರೆ, ಆಪ್ಷನ್ 1 1000 ರುಗಳು, ಆಪ್ಷನ್ 2 2000 ರುಗಳು, ಆಪ್ಷನ್ 3 3000 ರುಗಳು, ಆಪ್ಷನ್ 4 4000 ರುಗಳು. ಮೊದಲಿಗೆ ಸಮಸ್ಯೆಯಲ್ಲಿ ಏನು ಕೊಟ್ಟಿದ್ದಾರೆ ಅನ್ನೋದನ್ನ ನೋಡ್ತಾ ಹೋಗೋಣ. ಎಕ್ಸ್, ವೈ ಮತ್ತು ಝೆಡ್ ಮೂವರಿಗೆ ಒಂದು ಮೊತ್ತದ ಹಣವನ್ನು 3:7:12 ಅನುಪಾತದಲ್ಲಿ ಹಂಚಲಾಗಿದೆ. ಅಂದರೆ ಒಂದು ಮೊತ್ತವನ್ನು 3:7:12 ಅನುಪಾತದಲ್ಲಿ ಅಂದರೆ ನಾವು ಅದನ್ನ ಯಾವ ರೀತಿ ಬರ್ಕೋಬೋದು? 3a:7a:12a ಇಷ್ಟರ ಅನುಪಾತದಲ್ಲಿ ಹಂಚಲಾಗಿದೆ. ತದನಂತರ ಎಕ್ಸ್ ಮತ್ತು ವೈಗಳ ಅನುಪಾತದ ಹಂಚಿಕೆಯ ವ್ಯತ್ಯಾಸವು 1600 ರುಗಳು ಆದಾಗ ಅಂತಂದರೆ ಇಲ್ಲಿ ಎಕ್ಸ್ ಎಷ್ಟಿದೆ? 3a ಇದೆ, ವೈದು 7a ಇದೆ. ಸೊ ಇವೆರಡರ ವ್ಯತ್ಯಾಸ ಎಷ್ಟಾಗುತ್ತೆ? 1600 ರೂಪಾಯಿ ಆಗುತ್ತೆ. ಅಂದರೆ 7a minus 3a ಮಾಡ್ಕೊಂಡಾಗ ನಮ್ಗೆ ಎಷ್ಟು ಸಿಗುತ್ತೆ? 4a. So 4aನ ಬೆಲೆ ಎಷ್ಟಾಗುತ್ತೆ? 1600 ರೂಪಾಯಿ ಆಗುತ್ತೆ. ಸೊ ಇದನ್ನು ನಾವು ಭಾಗಾಕಾರ ಮಾಡ್ತಾ ಹೋದಾಗ ಎ is equal to 1600 divided by 4 ಆಗುತ್ತೆ. ಎ is equal to 400 ಎಂಬುದು ನಮಗೆ ಆನ್ಸರ್ ಸಿಗುತ್ತೆ. ಏನಕ್ಕೆ ನಾವು ಏನ ಕಂಡುಹಿಡ್ಕೋತೀವಿ ಅಂತಂದರೆ ಅವ್ರು ಮುಂದೆ ಪ್ರಶ್ನೆ ಕೇಳಿದರೆ ವೈ ಮತ್ತು ಝೆಡ್ಗಳ ಹಂಚಿಕೆಯ ಅನುಪಾತದ ವ್ಯತ್ಯಾಸವೆಷ್ಟು ಅಂತ. ಅವಾಗ ನಮಗೆ ಏನ ಬೆಲೆ ಗೊತ್ತಿದ್ರೆ ಸುಲಭವಾಗಿ ಕಂಡುಹಿಡ್ಕೋಬಹುದು. ಈಗ ವೈ ಮತ್ತೆ ಝೆಡ್ಗಳ ನಡುವಿನ ವ್ಯತ್ಯಾಸ ಎಷ್ಟು ಬರುತ್ತೆ ಅನ್ನೋದನ್ನ ತಿಳ್ಕೊಳ್ಳೋಣ. 12a ಅಲ್ಲಿ 7a ಹೋದ್ರೆ ನಮ್ಗೆ ಎಷ್ಟು ಸಿಗುತ್ತೆ? 5a. ಇದು ವೈ ಮತ್ತೆ ಝೆಡ್ಗಳ ನಡುವಿನ ವ್ಯತ್ಯಾಸ. ತದನಂತರ 5aಗೆ ಏನ ಬೆಲೆಯನ್ನ ಸಬ್ಸ್ಟಿಟ್ಯೂಟ್ ಮಾಡಿದಾಗ 5 ಇಂಟು 400, ಸೊ ಎಷ್ಟಾಗುತ್ತೆ? 2000 ರೂಪಾಯಿ ಆಗುತ್ತೆ. ಸೊ ಇದು ವೈ ಮತ್ತು ಝೆಡ್ಗಳ ಹಂಚಿಕೆಯ ಅನುಪಾತದ ವ್ಯತ್ಯಾಸವಾಗುತ್ತೆ. ಆದ್ರಿಂದ ಆಪ್ಷನ್ 2 ರು 2000 ರುಗಳು ಸರಿಯಾದ ಉತ್ತರ ಆಗಿದೆ. ಇಲ್ಲಿ ಎ ಅನ್ನ ಕಂಡುಹಿಡ್ಕೊಳ್ಳೋದ್ರಿಂದ ಅನುಪಾತಗಳ ನಡುವಿನ ವ್ಯತ್ಯಾಸವೂ ಕಂಡುಹಿಡ್ಕೋಬಹುದು, ಹಾಗೆ ಇಬ್ಬರಿಗೆ ಕೊಟ್ಟಂತ ಒಟ್ಟು ಮೊತ್ತ ಎಷ್ಟು ಅಂತ ಕೇಳಿದ್ರು ಸಹ ಅದನ್ನ ನಾವು ಸುಲಭವಾಗಿ ಕಂಡುಹಿಡ್ಕೋಬಹುದು. ಸೊ ಮುಂದಿನ ಪ್ರಶ್ನೆನ ನೋಡ್ತಾ ಹೋಗೋಣ. ಎರಡು ಧನಪೂರ್ಣಾಂಕಗಳ ನಡುವಿನ ವ್ಯತ್ಯಾಸವು 66 ಆಗಿದ್ದು ಅವುಗಳ ನಡುವಿನ ಅನುಪಾತವು 2:5 ಆ ಎರಡು ಸಂಖ್ಯೆಗಳು ಯಾವ್ಯಾವು ಅಂತ ಕೇಳಿದರೆ ಆಪ್ಷನ್ 1 44 110, ಆಪ್ಷನ್ 2 33 99, ಆಪ್ಷನ್ 3 55 121, ಆಪ್ಷನ್ 4 66 121. ಸಮಸ್ಯೆಯನ್ನು ಗಮನಿಸಿದಾಗ ಎರಡು ಧನಪೂರ್ಣಾಂಕಗಳ ನಡುವಿನ ಅನುಪಾತ ಎಷ್ಟಿದೆ? 2:5 ಇದೆ. ಆವಾಗ ಆ ಎರಡು ಸಂಖ್ಯೆಗಳು ಏನಾಗಿರಲಿ? 2x ಮತ್ತು 5x ಆಗಿರಲಿ. ಈಗ ಆ ಎರಡು ಸಂಖ್ಯೆಗಳ ನಡುವಿನ ವ್ಯತ್ಯಾಸ 66 ಆಗಿದೆ. ಅಂದರೆ ನಾವು ಅದನ್ನ ಯಾವ ರೀತಿ ಬರ್ಕೋಬೋದು? 5x minus 2x is equal to 66 ಅಂತ ಬರ್ಕೋಬೋದು. ಇದನ್ನು ಸುಲಭೀಕರಿಸ್ತಾ ಹೋದಾಗ 5x minus 2xನ ಯಾವ ರೀತಿ ಬರ್ಕೋಬೋದು? 3x is equal to 66 ಅಂತ ಬರ್ಕೋಬೋದು. ತದನಂತರ ಎಕ್ಸ್ನ ಕಂಡುಹಿಡ್ಕೋಬೇಕು ಅಂತಂದರೆ ಎಕ್ಸ್ is equal to 66 divided by 3 ಅಂತ ಬರ್ಕೋಬೋದು. ಆವಾಗ ಮೂರೊಂದ್ಲ ಮೂರು, ಮೂರೆರಡ್ಲ ಆರು, ಮೂರೆರಡ್ಲ ಆರು, ಟೋಟಲ್ ಎಕ್ಸ್ is equal to 22 ಆಗುತ್ತೆ. ನಮಗೆ ಎಕ್ಸ್ನ ಬೆಲೆ ಗೊತ್ತಿರೋದ್ರಿಂದ ಇದನ್ನ 2x ಮತ್ತು 5xನಲ್ಲಿ ಹಾಕಿದಾಗ ನಮಗೆ ಉತ್ತರ ಸಿಗುತ್ತೆ. ಸೊ ಫಸ್ಟ್ ನಾವು 2xಗೆ 22ನ ಹಾಕಿದಾಗ 2 ಇಂಟು 22, ಸೊ ಟೋಟಲ್ 44 ಆಗುತ್ತೆ. ತದನಂತರ 5xನಲ್ಲಿ ಹಾಕಿದಾಗ 5x is equal to 5 into 22 ಎಷ್ಟಾಗುತ್ತೆ? 110 ಆಗುತ್ತೆ. ಈಗ ಆ ಎರಡು ಧನಪೂರ್ಣಾಂಕಗಳು ಯಾವುವು ಅಂತ ಗೊತ್ತಾಯಿತು. ಒಂದು 44 ಮತ್ತೊಂದು 110. ಆದ್ದರಿಂದ ಆಪ್ಷನ್ 1 44 110 ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಒಂದು ಕಟ್ಟಡ ನಿರ್ಮಾಣದ ವಿವಿಧ ಸಾಮಗ್ರಿಗಳಿಗೆ ಮಾಡಲಾದ ವೆಚ್ಚದ ವಿವರಗಳನ್ನು ಕೆಳಗಿನ ಪೈನಕ್ಷೆಯಲ್ಲಿ ನೀಡಲಾಗಿದೆ.
ಕಟ್ಟಡ ನಿರ್ಮಾಣದ ಒಟ್ಟು ವೆಚ್ಚ ರು 5,40,000 ಆದರೆ ಸಿಮೆಂಟ್ಗಾಗಿ ಖರ್ಚು ಮಾಡಿದ ಹಣ ಎಷ್ಟು ಅಂತ ಕೇಳಿದರೆ, ಆಪ್ಷನ್ 1 1,12,500 ರೂಪಾಯಿ, ಆಪ್ಷನ್ 2 1,35,000 ರುಗಳು, ಆಪ್ಷನ್ 3 75,000 ರುಗಳು, ಆಪ್ಷನ್ 4 1,50,000 ರುಗಳು. ಈ ರೀತಿಯ ಸಮಸ್ಯೆಗಳನ್ನು ಬಿಡಿಸುವಾಗ ಒಂದು ಸಂಪೂರ್ಣವಾದ ಪೈ ನಕ್ಷೆ ಎಷ್ಟು ಡಿಗ್ರಿಗೆ ಸಮವಾಗಿರುತ್ತೆ? 360 ಡಿಗ್ರಿಗೆ ಸಮನಾಗಿರುತ್ತೆ. ಅದು ಅಲ್ಲದೆ ಇದ್ದರೆ ನೀವು ಇಲ್ಲಿ ಕೊಟ್ಟಿರುವಂಥ ಎಲ್ಲ ದತ್ತಾಂಶಗಳನ್ನು ಕೂಡ್ಕೊಂಡಾಗ ನಿಮಗೆ 360 ಸಿಗುತ್ತೆ. ಸೊ ಅದರಲ್ಲಿ ನಮಗೆ ಸಿಮೆಂಟ್ಗಾಗಿ ಎಷ್ಟು ಖರ್ಚು ಮಾಡಿದ್ದಾರೆ? 75 ಡಿಗ್ರಿಯಷ್ಟು ಸಿಮೆಂಟ್ಗಾಗಿ ಖರ್ಚು ಮಾಡಿದ್ದಾರೆ. ಸೊ ನಾವಿವಾಗ ಈ ಸಮಸ್ಯೆನ ಯಾವ ರೀತಿ ಬರ್ಕೋಬೋದು ಅಂತಂದರೆ, ಒಟ್ಟು ಎಷ್ಟು ಡಿಗ್ರಿ ಇದೆ? ಟೋಟಲ್ಲು 360 ಡಿಗ್ರಿ ಇದೆ. ಅದನ್ನು ನಾವು ಛೇದದಲ್ಲಿ ಬರ್ಕೋತೀವಿ. ತದನಂತರ ಸಿಮೆಂಟ್ಗಾಗಿ ಎಷ್ಟು ಖರ್ಚು ಮಾಡಿದ್ದಾರೆ? 75, ಅದನ್ನು ನಾವು ಅಂಶದಲ್ಲಿ ಬರ್ಕೋತೇವೆ. ತದನಂತರ ಅವರು ಖರ್ಚು ಮಾಡಿರುವಂಥ ಒಟ್ಟು 5,40,000 ಗುಣಿಸ್ಕೊಂಡು ಅದನ್ನು ಸುಲಭೀಕರಿಸಿದಾಗ ನಮಗೆ ಈ ಸಿಮೆಂಟ್ಗಾಗಿ ಖರ್ಚು ಮಾಡೋದನ್ನ ಸಿಗುತ್ತೆ. ಸೊ ಮೊದಲಿಗೆ 1 0 ಮತ್ತು 1 0ನ ಕ್ಯಾನ್ಸಲ್ ಮಾಡ್ಕೊಳ್ಳೋಣ. ತದನಂತರ 18 2 36, 18 3 54, 2 1 2 15 30. ಸೊ 1500 ಸಿಗುತ್ತೆ. ಟೋಟಲ್ ನಮಗೆ 75 ಇಂಟು 1500 ಸಿಗುತ್ತೆ. ಇದನ್ನು ಗುಣಿಸಿದಾಗ 75 ಇಂಟು 1500 ಮಾಡಿದಾಗ ನಮಗೆ ಎಷ್ಟು ಸಿಗುತ್ತೆ ಅಂತಂದರೆ 1,12,500 ರೂಪಾಯಿಗಳು ಸಿಗುತ್ತೆ. ಸೊ ಆದ್ದರಿಂದ ಆಪ್ಷನ್ 1 1,12,500 ರೂಪಾಯಿಗಳು ಇದಕ್ಕೆ ಸರಿಯಾದ ಉತ್ತರ. ಅದು ಅಲ್ಲದೆ ಈ ಸಮಸ್ಯೆನ ಮತ್ತೊಂದು ರೀತಿಯಲ್ಲೂ ಬಿಡಿಸ್ಬೋದು. ಹೇಗಂತಂದ್ರೆ, ಈಗ ಒಂದು ಪೈನಕ್ಷೆಯಲ್ಲಿ ಒಟ್ಟು ಎಷ್ಟು ಡಿಗ್ರಿ ಇದೆ? 360 ಡಿಗ್ರಿ ಇದೆ. ಸೊ 360 ಡಿಗ್ರಿ ಅಂತಂದ್ರೆ ಅದರ ಒಟ್ಟು ವೆಚ್ಚ. ಸೊ 360 ಡಿಗ್ರಿಗೆ 5,40,000 ರೂಪಾಯಿ ಆದರೆ 75 ಡಿಗ್ರಿಗೆ ಎಷ್ಟು ಅನ್ನೋದನ್ನ ನಾವು ಕಂಡುಹಿಡ್ಕೊಂಡ್ರೆ ಅದು ಡೈರೆಕ್ಟಾಗಿ ನಮಗೆ ಆನ್ಸರೇ ಸಿಗುತ್ತೆ. ಅಂದರೆ ಅಲ್ಲಿ ಓರೆ ಗುಣಾಕಾರ ಮಾಡ್ಕೊಂಡಾಗ ನಿಮಗೆ ಸಿಮೆಂಟ್ನ ಬೆಲೆ ಸಿಗುತ್ತೆ. ಸೊ ಆವಾಗಲೂ ಸಹ ಅಷ್ಟೇ ಸಿಮೆಂಟ್ಗೆ ಖರ್ಚು ಮಾಡಿದ ಹಣ 1,12,500 ರೂಪಾಯಿಗಳೇ ಸಿಗುತ್ತೆ. ಮುಂದಿನ ಪ್ರಶ್ನೆ, 963 plus 476 whole square plus 963 minus 476 whole square divided by 963 into 963 plus 476 into 476ರ ಬೆಲೆ ಎಷ್ಟು ಅಂತ ಕೇಳಿದರೆ, ಆಪ್ಷನ್ 1 2, ಆಪ್ಷನ್ 2 4, ಆಪ್ಷನ್ 3 5, ಆಪ್ಷನ್ 4 1. ಸೊ ಈ ಸಮಸ್ಯೆನ ನೋಡಿದಾಗಲೇ ಏನಪ್ಪ ಸಮಸ್ಯೆ ಇಷ್ಟು ದೊಡ್ಡದಾಗಿದೆ, ಇದನ್ನ ಹೇಗೆ ಮಾಡೋದು, ಗುಣಾಕಾರ ಮಾಡಬೇಕು, ಭಾಗಾಕಾರ ಮಾಡಬೇಕು ಅಂತೆಲ್ಲ ಏನೂ ಇಲ್ಲ. ಇದಕ್ಕೆ ಸಮಸ್ಯೆನೇ ಮಾಡುವಂತಿಲ್ಲ. ಅತ್ಯಂತ ಸುಲಭವಾಗಿ ಇದನ್ನ ಹೇಗೆ ಬಿಡಿಸ್ಬೇಕು ಅನ್ನೋದನ್ನ ನಾನೀಗ ತಿಳಿಸ್ಕೊಡ್ತೇನೆ. ಇದನ್ನು ಬಿಡಿಸೋಕ್ಕೆ ಕೇವಲ ನಿಮಗೆ ನಿತ್ಯ ಸಮೀಕರಣಗಳು ಗೊತ್ತಿದ್ರೆ ಸಾಕು, ಸುಲಭವಾಗಿ ಬಿಡಿಸ್ತಾ ಹೋಗ್ಬೋದು. ಮೊದಲಿಗೆ ಸಮಸ್ಯೆನ ಗಮನಿಸ್ತಾ ಹೋಗೋಣ. ಫಸ್ಟು 963 ಪ್ಲಸ್ 476 ಹೋಲ್ ಸ್ಕ್ವೇರ್, ಇದು ಯಾವ ರೂಪದಲ್ಲಿದೆ? A plus B whole square ರೂಪದಲ್ಲಿದೆ. ತದನಂತರ 963 ಮೈನಸ್ 476 ಹೋಲ್ ಸ್ಕ್ವೇರ್, ಇದು A minus B whole square ರೂಪದಲ್ಲಿದೆ. ಸೊ ಇಲ್ಲಿ ಎ 963, ಬಿ 476 ಅಂತ ನಾವು ಪರಿಗಣನೆ ಮಾಡಿದ್ರೆ ಈ ಸಮಸ್ಯೆನ ನಾವು ಯಾವ ರೀತಿ ಬರ್ಕೋಬೋದು? A plus B whole square plus A minus B whole square ಅಂತ ಬರ್ಕೋಬೋದು. ಇದನ್ನು ಬಿಡಿಸಿ ಬರೆದಾಗ A square plus B square plus 2 AB plus A square plus B square minus 2 AB ಅಂತ ಬರ್ಕೋಬೋದು. ತದನಂತರ ಇದರಲ್ಲಿರುವಂತಹ ಪ್ಲಸ್ 2 AB minus 2 ABನ cancel ಮಾಡಿದಾಗ ನಮ್ಗೆ ಏನು ಸಿಗುತ್ತೆ?
2a square plus b square ಅನ್ನೋದು ಸಿಗುತ್ತೆ. ಅಂದರೆ a square plus a square 2a square ಆಗುತ್ತೆ, b square plus b square 2b square ಆಗುತ್ತೆ. ಎರಡು ಕಡೆ ಎರಡನ್ನ ಕಾಮನ್ ತೆಗೆದಾಗ 2 into a square plus b square ಸಿಗುತ್ತೆ. ಛೇದದಲ್ಲಿರುವಂಥ ಸಂಖ್ಯೆಗಳನ್ನು a square plus b square ಅಂತ ಸಹ ಬರ್ಕೋಬೋದು. ಏನಕ್ಕೆ ಅಂತಂದರೆ 963 ಇಂಟು 963ರನ್ನ ಎ ಸ್ಕ್ವೇರ್ ರೂಪದಲ್ಲಿ ಬರ್ಕೋಬೋದು, 476 ಇಂಟು 476ರನ್ನ ಬಿ ಸ್ಕ್ವೇರ್ ರೂಪದಲ್ಲಿ ಬರ್ಕೋಬೋದು. ಅಂದರೆ a square plus b square ರೂಪದಲ್ಲಿ ಇದನ್ನ ಬರ್ಕೋಬೋದು. ಈಗ ಅಂಶದಲ್ಲಿ 2 into a square plus b square ಅಂತ ಬರ್ಕೋಬೋದು, ಛೇದದಲ್ಲಿ a square plus b square ಅಂತ ಬರ್ಕೋಬೋದು. ಸೊ ಇವೆರಡನ್ನ ಕ್ಯಾನ್ಸಲ್ ಮಾಡಿದಾಗ ನಮಗೆ ಆನ್ಸರ್ 2 ಸಿಗುತ್ತೆ. ಸೊ ಅದರಿಂದ ಆಪ್ಷನ್ 1, 2 ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಇದನ್ನ ಗಣಿತದ ಮೂಲ ಪರಿಕಲ್ಪನೆಗಳಾದಂತಹ ಕೂಡುವುದು, ಕಳೆಯುವುದು, ಗುಣಾಕಾರ, ಭಾಗಾಕಾರವನ್ನು ಬಳಸ್ಕೊಂಡು ಸಹ ಈ ಸಮಸ್ಯೆನ ಬಿಡಿಸಬಹುದು. ಆದರೆ ಆ ವಿಧಾನವು ಹೆಚ್ಚಿನ ಸಮಯವನ್ನು ತೆಗೆದುಕೊಳ್ಳುತ್ತೆ. ಈಗ ನಾವು ಈ ಲೆಕ್ಕವನ್ನು ಬಿಡಿಸೋಕೆ ಯಾವ ವಿಧಾನವನ್ನು ಬಳಸಿದೀವೋ ಈ ವಿಧಾನದಿಂದ ಅತಿ ವೇಗವಾಗಿ ಸಮಸ್ಯೆಯನ್ನು ಬಿಡಿಸಬಹುದು. ಮುಂದಿನ ಪ್ರಶ್ನೆ, ಎ ಮತ್ತು ಬಿ ಎರಡು ಸಂಖ್ಯೆಗಳ ಮಾಸಾಹ 5 ಮತ್ತು ಅವುಗಳ ಲಾಸಾಹ 200 ಆಗಿದೆ. ಹಾಗಾದರೆ ಎ ಮತ್ತು ಬಿಗಳ ಗುಣಲಬ್ಧವೆಷ್ಟು ಅಂತ ಕೇಳಿದರೆ ಆಪ್ಷನ್ 1 205, ಆಪ್ಷನ್ 2 1000, ಆಪ್ಷನ್ 3 2000, ಆಪ್ಷನ್ 4 1950. ಈ ರೀತಿಯಾದಂಥ ಸಮಸ್ಯೆಗಳನ್ನು ಬಿಡಿಸಲು ನಮಗೆ ಲಾಸಹ, ಮಾಸಹ ಮತ್ತೆ ಸಂಖ್ಯೆಗಳ ನಡುವಿನ ಒಂದು ಸಂಬಂಧ. ಈಗ ಇದಕ್ಕೆ ಸಂಬಂಧಿಸಿದ ಸೂತ್ರದ ಬಗ್ಗೆ ಈಗ ತಿಳಿದುಕೊಳ್ತಾ ಹೋಗೋಣ. ಯಾವುದೇ ಎರಡು ಸಂಖ್ಯೆಗಳ ಮಾಸಹ ಮತ್ತೆ ಲಾಸಹಗಳ ಗುಣಲಬ್ಧವು ಆ ಎರಡು ಸಂಖ್ಯೆಗಳ ಗುಣಲಬ್ಧಕ್ಕೆ ಸಮವಾಗಿರುತ್ತೆ ಎಂಬುದೇ ಇದರ ಸಂಬಂಧ. ಈಗ ಸಮಸ್ಯೆಯಲ್ಲೇ ಎರಡು ಸಂಖ್ಯೆಗಳನ್ನು ಕೊಟ್ಟಿದ್ದಾರೆ, ಎ ಮತ್ತೆ ಬಿ. ಇವುಗಳ ಗುಣಲಬ್ಧವು ಆ ಸಂಖ್ಯೆಗಳ ಲಾಸಹ ಮತ್ತೆ ಮಾಸಹಗಳ ಗುಣಲಬ್ಧಕ್ಕೆ ಸಮನಾಗಿರುತ್ತೆ. ಸೊ ಇಲ್ಲಿ ನಮಗೆ ಎ ಮತ್ತೆ ಬಿ ಯ ಬೆಲೆ ಕೊಟ್ಟಿಲ್ಲ, ಆದರೆ ಲಾಸಹ ಮತ್ತೆ ಮಾಸಹಗಳ ಬೆಲೆಯನ್ನು ಕೊಟ್ಟಿದ್ದಾರೆ. ಅವ್ರು ಕೇಳಿರೋದೇನು, ಆ ಸಂಖ್ಯೆಗಳ ಗುಣಲಬ್ಧ ಕಂಡುಹಿಡಿಯಿರಿ ಅಂತಂದ್ರೆ ಎ ಇಂಟು ಬಿ ಯ ಬೆಲೆ ಕಂಡುಹಿಡಿಯಿರಿ ಅಂತ. ಈಗ A into B is equal to 200 into 5 ಆಗುತ್ತೆ. ಸೊ 200 ಐದ್ಲ 1000, ಅಂದ್ರೆ ಎ ಮತ್ತೆ ಬಿಗಳ ಗುಣಲಬ್ಧ ಎಷ್ಟಾಗುತ್ತೆ ನಮಗೆ 1000 ಸಿಗುತ್ತೆ. ಸೊ ಆಪ್ಷನ್ 2 1000 ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ವೀಕ್ಷಕರೇ, ಇದೇ ರೀತಿಯಾದಂಥ ಲಾಸ, ಮಾಸ ಮತ್ತು ಅವುಗಳ ನಡುವಿನ ಸಂಬಂಧದ ಮೇಲಿನ ಹಲವಾರು ಸಮಸ್ಯೆಗಳನ್ನು ನಾನು ನನ್ನ ಹಿಂದಿನ ವಿಡಿಯೋಗಳಲ್ಲಿ ಬಿಡಿಸಿದ್ದೇನೆ. ಅದರ ಲಿಂಕನ್ನು ನಾನು ಈಗ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಡ್ತೇನೆ. ಇಂಟ್ರೆಸ್ಟ್ ಇರೋರು ಬೇಕಾದ್ರೆ ಹೋಗಿ ಆ ವಿಡಿಯೋವನ್ನು ನೋಡಿ. ವೀಕ್ಷಕರೇ, ಈ ಮಾಹಿತಿ ನಿಮಗೆ ಉಪಯುಕ್ತ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಾನು ಮಾಡುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಮೊದಲೇ ಸಿಗುತ್ತೆ. ವೀಕ್ಷಕರೇ, ಇಂದಿನ ಮಾಹಿತಿ ನಿಮಗೆ ಉಪಯುಕ್ತ ಆಗಿದೆ ಅಂತ ತಿಳಿತಾ ನನ್ನ ವಿಡಿಯೋವನ್ನು ಮುಗಿಸ್ತೇನೆ. ಧನ್ಯವಾದಗಳು.